ಕನ್ನಡ ಭಾಷೆ ನಾಡಿನಲ್ಲಿ ಗಟ್ಟಿಯಾಗಿ ಉಳಿಯಬೇಕಾದರೆ ಭಾವನಾತ್ಮಕವಾಗಿ ಅಭಿಮಾನವಿರಬೇಕು. ಆಗ ಮಾತ್ರ ಭಾಷೆಗೆ ಭೀಮಬಲ ಬರಲಿದೆ ಎಂದು ಗವಡಗೆರೆ ಜಂಗಮ ಮಠದ ಶ್ರೀ ನಟರಾಜಸ್ವಾಮಿ ಅಭಿಪ್ರಾಯಪಟ್ಟರು. ಹುಣಸೂರು ನಗರದ ರೋಟರಿ ಭವನದಲ್ಲಿ ರೋಟರಿ ಕ್ಲಬ್ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಎಸ್ಎಸ್ಎಲ್ಸಿ, ಪಿಯುಸಿ ಮಕ್ಕಳಿಗೆ ಪ್ರತಿ ಪ್ರತಿಭಾ ಪುರಸ್ಕಾರದಲ್ಲಿ ಶಿಕ್ಷಕರಿಗೆ ಸನ್ಮಾನದಲ್ಲಿ ಮಾತನಾಡಿದ ಅವರು, ಪ್ರತಿಕ್ಷಣ ಭಾವನೆಗಳ ಜೊತೆ ನೈಜತೆಯನ್ನು ಬಿತ್ತುವ ಏಕೈಕ ಭಾಷೆ ಕನ್ನಡವಾಗಿದ್ದು, ಅದನ್ನು ಉಳಿಸುವ ನಿಟ್ಟಿನಲ್ಲಿ ಕಸಬಾ ರೋಟರಿ ಸಂಸ್ಥೆ ಹಾಗೂ ಇನ್ನಿತರ ಸಂಘಗಳು ಸಹಕಾರಿಯಾಗಿವೆ. ಆ ನಿಟ್ಟಿನಲ್ಲಿ ಹದಿನಾರನೇ ಶತಮಾನದಲ್ಲೇ ಕನ್ನಡ ಭಾಷೆ, ನಾಡು, ನುಡಿ, ನೆಲ ಜಲದ ಬಗ್ಗೆ ಶರಣರು ಬೆಳಕು ಚೆಲ್ಲಿದ್ದರು ಎಂದರು. ಮಾದಾಹಳ್ಳಿ ಶ್ರೀ ಸಾಂಬಸದಾಶಿವ ಸ್ವಾಮಿ ಮಾತನಾಡಿ, ವಿದ್ಯಾರ್ಥಿಗಳು ಕಲಿಕೆಯ ಸಂದರ್ಭದಲ್ಲಿ ಗುರು ಹಿರಿಯರ ಬಗ್ಗೆ ಗೌರವ ಬೆಳೆಸಿಕೊಂಡರೆ ತಾವು ಅಂದುಕೊಂಡಂತೆ ಗುರಿ ತಲುಪುವ ಸಾಧ್ಯವಿದೆ. ಹಾಗೆ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳೇ ಪುರಸ್ಕಾರ ಭಾಜನರಾಗಿರುವುದು ಸಂತಸವೆಂದರು. ತಾಲೂಕು ಶಿಕ್ಷಣಾಧಿಕಾರಿ ಎಸ್ಪಿ ಮಹದೇವ್ ಮಾತನಾಡಿ, ಹಿಂದಿ ಕನ್ನಡ ಭಾಷೆ ನೆಲ ಜಲವೆಂದರೆ ಸಂಘಟನೆಗಳು ಹೋರಾಟ ಮಾಡಿ ಭಾಷೆಯ ಅಭಿಮಾನವನ್ನು ಹೆಚ್ಚಿಸಿದ್ದೆವು. ಆದರೆ ಅದು ಈಗ ಸ್ವಲ್ಪ ಕಣ್ಮರೆಯಾಗಿದೆ. ಮುಂದೆಯೂ ನಮ್ಮ ಕನ್ನಡ ಭಾಷೆ ಉಳಿಯಬೇಕಾದರೆ ಕನ್ನಡ ಮನೆ ಮನಗಳಲ್ಲಿ ಅರಳಬೇಕು ಎಂದರು. ರೋಟರಿ ಅಧ್ಯಕ್ಷ ಪ್ರಸನ್ನ ಕೆಪಿ ಮಾತನಾಡಿ, ಕನ್ನಡ ಭಾಷೆ ಐತಿಹಾಸಿಕ ಭಾಷೆಯಾಗಿದ್ದು ಅಂದು ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಮನೆ ಮಾತಾಗಿತ್ತು. ಆದರೆ ಈಗ ಅಂಧ ಅಭಿಮಾನದಿಂದ ಕನ್ನಡ ಭಾಷೆಯನ್ನು ಬೆಳೆಸುತ್ತಿದ್ದೇವೆ ಹೊರತು ಕನ್ನಡ ಬಳಸುತ್ತಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು. ಎಚ್ ಕೆ ಮಹದೇವರವರು ಮಾತನಾಡಿ, ಅಧಿಕಾರ ವಹಿಸಿಕೊಂಡ ಎರಡು ವರ್ಷ ಆರು ತಿಂಗಳಲ್ಲಿ ಪದಾಧಿಕಾರಿಗಳ ಸಹಕಾರದಿಂದ ಕನ್ನಡ ಕಟ್ಟುವ ಕೆಲಸದ ಜೊತೆಗೆ ತಾಲೂಕಿನ ಸಾಧಕ ಮಕ್ಕಳು, ಅವರಿಗೆ ಶಿಕ್ಷಣ ನೀಡಿದ ಶಿಕ್ಷಕರಿಗೆ, ಪ್ರಾಂಶುಪಾಲರಿಗೆ ಪುರಸ್ಕಾರ ನೀಡಲು ಸಾಧ್ಯವಾಗದೆ ಪುಳಕಗೊಂಡರು. ರೋಟರಿ ಕಾರ್ಯದರ್ಶಿ ಎಚ್ಆರ್ ಕೃಷ್ಣಕುಮಾರ್, ಮಹದೇವಯ್ಯ ಪಿ, ಕಸಬಾಹು ಅಧ್ಯಕ್ಷ ಎಸ್ ಗೋವಿಂದೇಗೌಡ, ಮೋಹನ್ ರಾಜ್ ಮಾತನಾಡಿದರು. ನಿಕಟಪೂರ್ವ ಅಧ್ಯಕ್ಷ ಸೋಮಶೇಖರ್ ರವರು ಆಶಯ ನುಡಿಗಳನ್ನಾಡಿದರು. ಇದೇ ವೇಳೆ ಪ್ರಾಥಮಿಕ ಶಾಲಾ ಸಂಘದ ಅಧ್ಯಕ್ಷ ರಂಗಸ್ವಾಮಿ, ಕಸಬಾ ಕಾರ್ಯದರ್ಶಿ ಲೋಕೇಶ್, ಕೆ ನಂಜುಂಡಸ್ವಾಮಿ, ರೋಟರಿ ಸದಸ್ಯರಾದ doctor Prasanna, R Anand, Dharmapura Narayan, G V Srinath, C S Mahesh, Kumar Arasegowda, Nagaraj, Vasuki, Trinesh ಸೇರಿದಂತೆ ಹಲವು ಗಣ್ಯರು ಹಾಜರಾಗಿದ್ದರು.
ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಒಳ್ಳೆಯ ಕಾರ್ಯಕ್ರಮ, ಭಾಳ ಖುಷಿ ಕೊಡ್ತಕ್ಕಂಥದ್ದು. ನಾನು ಅನೇಕ ಕಡೆ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳು ಭಾಗವಹಿಸಿದ್ದೀನಿ. ಇನ್ನೂ ಚಂದಗೊಳಿಸುವ ನಿಟ್ಟಿನಲ್ಲಿ ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನಾ ಅದು ಅಲ್ಲದೆ ಖುಷಿ ಕೊಡ್ತಕ್ಕಂಥ ಇನ್ನೊಂದು ಸಂಗತಿ ಏನಪ್ಪ ಅಂದರೆ.
ಹಾಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗಂಟಲು ಸರಿ ಇಲ್ಲ ಅಂತ ಹೇಳಿ ಹೇಳಿದ್ರು ಕೂಡ ಸರಿ ಇಲ್ಲ ಅಂತ ಹೇಳಿ ಇಷ್ಟು ಮಾತಾಡಿದ್ದಾರೆ. ಗಂಟಲು ಸರಿ ಇದ್ದರೆ ಇನ್ನೆಷ್ಟು ಮಾತಾಡ್ತಿದ್ರು ಅಂತ ಹೇಳಿ ನನಗೂ ಕುತೂಹಲ. ಆದ್ರೆ ಅವ್ರು ಹೇಳಿದ ಇಡೀ ಎಲ್ಲ ಮಾತುಗಳ ಒಂದು ಸಾರವನ್ನ ಬೀಚಿ ಹಿಂದೆ ಹೇಳಿದ್ದಾರೆ. ಎದೆ ತಟ್ಟಿ ಹೇಳು ನಾನು ಭಾರತೀಯನೆಂದು, ಎದೆ ತಟ್ಟಿ ಹೇಳು ನಾನು ಭಾರತೀಯನೆಂದು, ಗರ್ವದಿಂದ ಬಾಳು ನಾನು ಕನ್ನಡಿಗನೆಂದು, ಗರ್ವದಿಂದ ಬಾಳು ನಾನು ಕನ್ನಡಿಗನೆಂದು, ಸಾವಿರ ಭಾಷೆಗಳು ನಾಲಿಗೆಯಲ್ಲಿರಲಿ, ಸಾವಿರ ಭಾಷೆಗಳು ನಾಲಿಗೆಯಲ್ಲಿರಲಿ, ಕನ್ನಡ ಭಾಷೆ ನಿನ್ನ ಹೃದಯದಲ್ಲಿರಲಿ, ಕನ್ನಡ ಭಾಷೆ ನಿನ್ನ ಹೃದಯದಲ್ಲಿರಲಿ. ಅವರು ಹೇಳಿದ ಮಾತು ಒಂದು ಬಹಳ ಪ್ರಮುಖವಾಗಿ ನೆನಪಿಟ್ಕೊಳ್ಬೇಕಂದ್ರೆ, ಕನ್ನಡಿಗರು ಅಭಿಮಾನ ಶೂನ್ಯಗಳಾಗಬಾರದು. ಪರಭಾಷಿಕರ ಹಾವಳಿ ಹೆಚ್ಚಾಗ್ತಾ ಇದೆ. ಕನ್ನಡ ಭಾಷೆ, ನುಡಿ, ಸಂಸ್ಕೃತಿಯ ರಕ್ಷಣೆಯಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಬೇಕನ್ನುವಂತಹ ಒಂದು ಕಿವಿ ಮಾತನ್ನು ಅವರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ನಮ್ಮ ಅಧ್ಯಕ್ಷರು ಮತ್ತು ಪದ ಚಪ್ಪಾಳೆ ಹೊಡೆಯೋದ್ರಿಂದ ಎರಡು ಬೆನಿಫಿಟ್ ಇದೆ. ಒಂದು, ಪ್ರೀತಿ ಕಡಿಮೆ ಆಗುತ್ತೆ. ಮೊದಲನೇದಾಗಿ ಪ್ರೀತಿ ಕಡಿಮೆ ಆಗುತ್ತೆ. ಇಲ್ಲಿ ಸೊಳ್ಳೆ ಗಿಳ್ಳೆ ಓಡಾಡ್ತದೆ, ಅದು ಡೆಂಗಿ ಸೊಳ್ಳೆ.
ಹಾಗೆ ಎಲ್ಲ ಭಾಷೆ ಅದು ನಿಮ್ಮ ಎಲ್ಲರ ಮಾತೃಭಾಷೆ. ಆ ಮಾತೃಭಾಷೆಯನ್ನ ಇತ್ತೀಚಿನ ದಿನಗಳಲ್ಲಿ ನಾವು ಬಹಳ ಕೀಳರಿಮೆಯಿಂದ ನೋಡುವಂತಹ ಒಂದು ಸನ್ನಿವೇಶವನ್ನ ನಮಗೆ ನಾವೇ ಸೃಷ್ಟಿ ಮಾಡ್ಕೊಂಡಿದ್ದೀವಿ. ಏನು ಕನ್ನಡದಲ್ಲಿ ಕಲಿತ್ರೆ ನಮಗೆ ಉತ್ತಮವಾದಂತಹ ಅವಕಾಶಗಳು ಸಿಗುವುದಿಲ್ಲ ಎನ್ನುವ ಒಂದು ಭಾವನೆಯನ್ನ ಇಟ್ಟುಕೊಂಡು ಇವತ್ತು ಪೋಷಕರು ಹೆಚ್ಚು ಹೆಚ್ಚು ಆ ಮಕ್ಕಳು ಆ ಜ್ಞಾನವಂತರಾಗಲಿ ಎನ್ನುವ ಬದಲು ಹೆಚ್ಚು ಹೆಚ್ಚು ಉದ್ಯೋಗವನ್ನ ಅರಸಿ ಉದ್ಯೋಗವನ್ನ ಗಳಿಸಿ ನಮ್ಮ ಆದಾಯವನ್ನ ಹೆಚ್ಚಿಸಲಿ ಎನ್ನುವ ದೃಷ್ಟಿಯಿಂದ ಅನ್ಯ ಮಾಧ್ಯಮವನ್ನ ಸೇರಿಸುವಂತಹ ಒಂದು ಪ್ರೇರಣೆಯನ್ನ ನೀವು I A S ಆಗಲಿ, I P S ಅಲ್ಲಾಗ್ಲಿ ಅಥವಾ ಕೆ ಎ ಎಸ್ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ಆ, ಭಾಗವಹಿಸಿ ಕನ್ನಡದಲ್ಲೇ ಉತ್ತರವನ್ನ ನೀಡಿ ಆ ಕನ್ನಡ ಮಾಧ್ಯಮದ ಒಂದು ಪ್ರಾಮುಖ್ಯತೆಯನ್ನ ಎತ್ತಿ ಹಿಡಿತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ನಿಮ್ಮಲ್ಲಿ ಇದೆ. ಸೊ ಆ ದೃಷ್ಟಿಯಿಂದ ನಾನು ಮಾತನಾಡೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ನಾಡು ನುಡಿ ಬಗ್ಗೆ ನಿಮಗೆಲ್ಲ ಚೆನ್ನಾಗಿ ಮನವರಿಕೆ ಆಗಿದೆ. ಸೊ ನಮಗೆ ಬೇಕಾಗಿರ್ತಕ್ಕಂಥದ್ದು ನೀವು ಇವತ್ತೇನು ನಮ್ಮ ಸಾಹಿತ್ಯ ಪರಿಷತ್ತಿನಿಂದ ಸನ್ಮಾನಕ್ಕೆ ಒಳಪಡ್ತೀರಲ್ಲ, ಅವರು ಅಭಿಮಾನವನ್ನ ಬೆಳೆಸ್ಕೋಬೇಕು. ಓ, ನನಗೆ.
ಎಂಬತ್ತೈದನೇ ಇಸ್ವಿ ನಾನು ಎಸ್ ಎಲ್ ಸಿ.
ನಮ್ಮ ಪರ್ಸೆಂಟ್ ಕನ್ನಡ ಎಷ್ಟು ಅಂದ್ರೆ ಮೂವತ್ತೈದು, ನಲವತ್ತೈದು, ಐವತ್ತು ತೆಗೆಯ ಹೊತ್ತಿಗೆ ಇಡೀ ಡಿಗ್ರಿವರೆಗೆ ನಿಂತೋಗವ ನಾವು. ಇವತ್ತು ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ತೆಗಿತಾ ಇದ್ರೆ ಕೋರ್ ಸಬ್ಜೆಕ್ಟ್ ಅಲ್ಲಿ ತೆಗಿಬೋದು, ಫಿಸಿಕ್ಸ್ ಇರ್ಬೋದು, ಮ್ಯಾಥ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಸೋಷಿಯಲ್ ಸೈನ್ಸ್ ಇರ್ಬೋದು, ಹಿಂದಿ ಇರ್ಬೋದು, ಸೆಕೆಂಡ್ ಲ್ಯಾಂಗ್ವೇಜ್ ಏನು ಉರ್ದು ಭಾಷೆಯವರು ಬರ್ತದೆ ತೆಗಿಬೋದು. ಆದ್ರೆ ನನ್ನ ಮಾತೃಭಾಷೆ ಇದೆಯಲ್ಲ ನೋಡಿ, ಏನು ಭಾರತ ದೇಶದ ಲಾಂಛನದಲ್ಲಿ ಹದಿಮೂರು ಭಾಷೆಯಲ್ಲಿ ನನ್ನ ಭಾಷೆ ಇದೆಯಲ್ಲ ನೋಡಿ, ಆ ಭಾಷೆಯಲ್ಲಿ ತೆಗೆಯಕ್ಕೆ ಸಾಧ್ಯ ಇಲ್ಲ. ನೀವು ತೆಗೆದಿದ್ದೀರಿ, ಒಂದು ಉನ್ನತವಾದಂತ ಸ್ಥಾನಕ್ಕೆ I F S ಇರ್ಬೋದು, I A S ಇರ್ಬೋದು, ಆ ಸ್ಥಾನಗಳಿಗೆ ತಲುಪಿ ಅಂತ ಹೇಳಿ ನನ್ನ ಮಾತು.
ಆಯ್ತಾ? ಇಂಗ್ರೀಡಿಯೆಂಟ್ಸ್ ಅಂತಾರೆ ಬಳಸುವ ಪದಾರ್ಥಗಳಿಗೆ. ನೀವು ಟಿವಿ ದಿನನಿತ್ಯ ನೋಡ್ತಾ ಇರ್ತೀರಾ, ಬಳಸುವ ಪದಾರ್ ಪದಾರ್ಥಗಳು ಅಂತಾನೆ ಬಳಸಲ್ಲ ಅವರು, ಇಂಗ್ರೀಡಿಯೆಂಟ್ಸ್ ಅಂತ ಸ್ಟಾರ್ಟ್ ಮಾಡ್ತಾರೆ. ಆಯ್ತಾ? ಬಳಸುವ ಪದಗಳು ಯಾವ್ದ್ರಲ್ಲಿ ಬಳಸ್ತಾರೆ? ಎಲ್ಲ ಇಂಗ್ಲಿಷ್ ಪದಗಳು ಬಳಸ್ತಾರೆ. ಮನೆಯಲ್ಲಿ ಮುದ್ದೆ ಇಲ್ಲವಾದ್ರೆ ಮುದ್ದೆ ಅನ್ನೋ ಪದ ನಾಶವಾಗ್ತದೆ ಅಷ್ಟೇ. ನೀವು ಹಳ್ಳಿಲಿ ಹೋಗಿ ರಾಗಿ ಹಿಟ್ಟು ಅಂತಾರೆ, ರಾಗಿ ಮುದ್ದೆ ಅಂತಾರೆ. ನಿಮ್ಗೆ ರಾಗಿ ಹಿಟ್ಟು, ಹಸಿಟ್ಟು ನೀವು ಗ್ರಾಮೀಣ ಭಾಷೆಯಲ್ಲಿ ಬಳಸೋದು. ಆಯ್ತಾ? ನೀವು ಅದು ನಾಶ ಆದ್ರೆ ಪದ ನಾಶ ಆಗುತ್ತೆ ಅಷ್ಟೇ. ನಾವು ಯೋಚನೆ ಮಾಡ್ಬೇಕಾಗಿರೋ ದಿಕ್ಕು ಅದು. ಎಲ್ಲ ಭಾಷೆಯ ಪದಗಳು ನಮ್ಮ ಭಾಷೆಗೆ ಬರ್ತಾನೆ ಇದಾವೆ, ಕನ್ನಡ ಶ್ರೀಮಂತ ಆಗ್ತಾನೆ ಇದೆ. ಅದು ನಾವು ಸ್ವಾಭಿಮಾನದಿಂದ ಹೇಳ್ಕೋಬೇಕು. ಯಾಕೆ ಇವತ್ತು ಇಂಗ್ಲಿಷ್ ಜಗತ್ತಿನ ಭಾಷೆ ಆಯ್ತು ಅಂದ್ರೆ, ಜಗತ್ತನ್ನ ಆಳಿದವರು ಇಂಗ್ಲಿಷ್ ಅವ್ರು ಅಷ್ಟೇ. ಇದೇ ಜಾಗದಲ್ಲಿ ಕನ್ನಡಿಗರು ಏನಾದ್ರೂ ಜಗತ್ತಾಳಿದ್ರೆ ಜಗತ್ತಿನ ಭಾಷೆ ಕನ್ನಡ ಆಗ್ತಾ ಇತ್ತು. ಜಗತ್ತಿನ ಬಹುಭಾಗವನ್ನು ಆಳಿದವರು ಯಾರಪ್ಪ ಅಂದ್ರೆ ಇಂಗ್ಲಿಷ್ ಅವರು. ಇಂಗ್ಲಿಷ್ ಅವರು ಇಂಗ್ಲಿಷ್ ಭಾಷೆ ಹುಟ್ಟೋದಕ್ಕಿಂತ ಪೂರ್ವದಲ್ಲಿ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸನೇ ಇತ್ತು. ಆಗ ಕುಮಾರವ್ಯಾಸ ಬರೀತಾ ಇದ್ನಲ್ಲ, ಆಗ ಇಂಗ್ಲಿಷ್ ಹುಟ್ಕೊಂಡಿತ್ತು. ಇಂಗ್ಲಿಷ್ ಸ್ವತಂತ್ರ ಭಾಷೆನ ಇಲ್ಲ, ಲ್ಯಾಟಿನ್ ಮೂಲದಿಂದ ಬಂದಿರೋದು, ಲ್ಯಾಟಿನ್ ಮೂಲದಿಂದ ಬಂದಿರೋ ಭಾಷೆ. ಇಂಗ್ಲಿಷ್ಗೆ ಎಲ್ಲಿಂದ ಪದ ಬರ್ತವೆ ಅಂದ್ರೆ ಜಗತ್ತಿನ ಬೇರೆ ಬೇರೆ ಭಾಷೆಗಳಿಂದ.